ನಾಯಕಿ ಪ್ರಿಯ ಓದಿರುವುದು ಎಂಎಸ್ಸಿ ಮೈಕ್ರೋಬಯಾಲಜಿ. ಎಲ್ಲ ವಿಷಯಗಳನ್ನು ಸೂಕ್ಷ್ಮವಾಗಿ ಗಮನಿಸುವ ಅಭ್ಯಾಸ ಈಕೆಯದು. ಅಡುಗೆ ಮನೆ ಸಿಂಕ್ನ ಆಳದಲ್ಲಿ ಬಿದ್ದಿರುವ ಕಿವಿಯೋಲೆಯ ಅಥವಾ ಮೂಗುತಿಯ ತಿರುಪನ್ನು ಕೂಡ ಬರಿಗಣ್ಣಲ್ಲಿ ನೋಡಿ ತನ್ನದೇ ಬುದ್ಧಿವಂತಿಕೆಯಿಂದ ಅದನ್ನು ಹೊರತೆಗೆಯುವಷ್ಟು ಚುರುಕಾದ ಸೂಕ್ಷ್ಮದೃಷ್ಟಿ ಈಕೆಯದು. ತನ್ನ ಮನೆ ಪಕ್ಕದಲ್ಲಿರುವ ಸ್ವಂತ ಮನೆಗೆ ಎಷ್ಟೋ ವರ್ಷಗಳ ನಂತರ ಮರಳಿ ಬರುವ ಹೆಸರಾಂತ ಗ್ರೇಸ್ ಬೇಕರಿ ಮಾಲೀಕರಾದ ಮ್ಯಾನುಯೆಲ್ ಮತ್ತು ಅವನ ಅಮ್ಮನ ಆಗಮನದಿಂದ ಸಿನಿಮಾ ಶುರುವಾಗುತ್ತದೆ. ತಮ್ಮ ನೆರೆಹೊರೆಯವರ ವಾಟ್ಸ್ಆಪ್ ಬಳಗದಲ್ಲೂ ಸದ್ಯ ಹೊಸಬರಾದ ಹಳೆ ಪರಿಚಯದ ಮ್ಯಾನುಯೆಲ್ ಮತ್ತು ಅವರ ಅಮ್ಮನದೇ ಚರ್ಚೆ. ತನ್ನ ಮನೆಯ ಕಿಟಕಿಯಿಂದ ಯಾವುದೋ ಕಳ್ಳ ಬೆಕ್ಕಿಗೆ ಕಲ್ಲು ಹೊಡೆಯುವ ಮ್ಯಾನುಯೆಲ್ನನ್ನು ಕಂಡ ನಮ್ಮ ನಾಯಕಿಗೆ ಅವನ ಮರೆವಿನ ಅಮ್ಮ ಮತ್ತು ಒಳ್ಳೆಯತನದ ಸೋಗಿನ ವಿಚಿತ್ರ ಸ್ವಭಾವದ ಮಗನಾದ ಅವನು, ಇವರಿಬ್ಬರೂ ತನ್ನನ್ನು ದಾರಿ ತಪ್ಪಿಸುತ್ತಿದ್ದಾರೆ ಎನಿಸಲು ನಾಯಕಿಗೆ ಅವಳದೇ ಆದ ಕಾರಣಗಳು ಹುಟ್ಟುಕೊಳ್ಳುತ್ತವೆ. ಎಲ್ಲರಿಗೂ ಸಹಜ ಎನಿಸುವ ಅವರ ಪ್ರತಿ ನಡೆಯೂ ಪ್ರಿಯಾಳಿಗೆ ಮಾತ್ರ ಸಂಶಯ ಮೂಡಿಸುವುದು ಮೊದಮೊದಲಿಗೆ ನಮಗೂ ಗೊಂದಲ ಮೂಡಿಸುತ್ತದೆ. ಅವರೊಂದಿಗೆ ಕೊನೆಯವರೆಗೂ ತೆರೆಮರೆಯಲ್ಲಿ ಅಪರಿಚಿತ ಪಾತ್ರಗಳ ಎಲ್ಲಾ ನಡೆಗಳೂ ಅನುಮಾನಾಸ್ಪದವಾಗಿ ಕಾಣಲು ಸಶಕ್ತ ಚಿತ್ರಕಥೆ, ಸಂದರ್ಭಕ್ಕೆ ತಕ್ಕಂತೆ ಹಾಸ್ಯ, ಕಥೆಯ ವೇಗ, ಹಾಡುಗಳು, ಹಿನ್ನೆಲೆ ಸಂಗೀತ, ಕ್ಯಾಮೆರಾ ಕೈಚಳಕ ಮತ್ತು ಮುಖ್ಯವಾಗಿ ಪಾತ್ರವರ್ಗದ ಕೊಡುಗೆ ಇಡೀ ಸಿನಿಮಾವನ್ನು ಆವರಿಸಿದಂತಿದೆ. ಕೊನೆಯವರೆಗೂ ಎಲ್ಲೂ ಗುಟ್ಟು ಬಿಡದ ಚಿತ್ರಕಥೆ, ವಿಶೇಷ ಎನಿಸುವ ನಿರೂಪಣೆಯಿಂದ ನಮ್ಮನ್ನು ಹಿಡಿದಿಡುವ ಸಿನಿಮಾ ಕೊನೆ ದೃಶ್ಯದಲ್ಲಿಯೂ ಊಹಿಸಲಾಗದ ತಿರುವಿನೊಂದಿಗೆ ಮೊದಲಿನ ದೃಶ್ಯಕ್ಕೆ ತಳಕು ಹಾಕಿಕೊಳ್ಳುವುದರ ಜೊತೆಗೆ ಮತ್ತದೇ ಕುತೂಹಲ ಉಳಿಸಿ, ತಣಿಸಿ ಮಸ್ತ್ ಮೂವಿ ಎನಿಸುತ್ತದೆ. ಇಡೀ ಚಿತ್ರದ ಕೇಂದ್ರಬಿಂದು ಅರಳಿದ ಕಣ್ಣುಗಳಿಂದ ಎಲ್ಲವನ್ನೂ ಸೂಕ್ಷ್ಮವಾಗಿ ಗಮನಿಸುವ ನಮ್ಮ ನಾಯಕಿ ಪ್ರಿಯಾ. ಅವಳ ಇಡೀ ಪಾತ್ರವನ್ನು ಅದೆಷ್ಟು ಚೆನ್ನಾಗಿ ಕಟ್ಟಿಕೊಟ್ಟಿರುವರೆಂದರೆ ಅವಳ ಓದು, ನಡವಳಿಕೆ, ಯೋಚಿಸುವ ರೀತಿ, ಹಾವಭಾವ ಎಲ್ಲವೂ ಪಾತ್ರ ಪೋಷಣೆಯಲ್ಲಿ ಸಹಕಾರಿ. ಈ ಸಿನಿಮಾ ಸೆಳೆದಿದ್ದು ಅದರ ಮುಖ್ಯ ಪಾತ್ರದಿಂದ. ಕೊನೆಯವರೆಗೂ ಆ ಪಾತ್ರ ವ್ಯಕ್ತಿತ್ವವನ್ನು ಕಾಪಾಡುವ ರೀತಿಯಿಂದ. ಸಿನಿಮಾ ಹೆಸರು ಕೂಡ ಅಂದಹಾಗೆ ನಾಯಕಿ ಪ್ರಿಯದರ್ಶಿನಿಯ ಪಾತ್ರಕ್ಕೆ ತಕ್ಕದಾದುದು. ಸೂಕ್ಷ್ಮದರ್ಶಿನಿ ಈ ಸಿನಿಮಾ ಡಿಸ್ನಿ ಹಾಟ್ಸ್ಟಾರ್ನಲ್ಲಿ ಕನ್ನಡದಲ್ಲಿ ನೀವು ನೋಡಬಹುದು. ಧನ್ಯವಾದಗಳು.